Hello friends, ಸ್ಯಾಂಡಲ್ವುಡ್ನಲ್ಲಿ D Boss ಅಂತ ಹೆಸರು ಕೇಳ್ತಿದ್ರೆ ಅವರ ಕ್ರೇಜ್ ನೆನಪಾಗುತ್ತೆ ಹಾಗೂ ಅವರ ಗತ್ತು ನೆನಪಾಗುತ್ತೆ. ಕೇವಲ ಕನ್ನಡ ಸಿನಿಮಾದಲ್ಲಿ ನಟಿಸಿದರೂ ಸಹ ಇವರಿಗಿರುವಷ್ಟು ಅಭಿಮಾನಿಗಳು ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ನೀವೆಲ್ಲರೂ ನೋಡಿಯೇ ಇರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷ ದರ್ಶನ್ ಅವರಿಗೆ ಸ್ವಲ್ಪ ಕಷ್ಟಕರವಾಗಿತ್ತು. ಹೌದು, ಅವರ ಮೇಲೆ ಚಪ್ಪಲಿ ಎಸೆದು ಅವಮಾನ ಮಾಡಲಾಯಿತು ಹಾಗೂ ಮೀಡಿಯಾದವರು ಅವರನ್ನು ಬ್ಯಾನ್ ಮಾಡಿದರು. ಅದಷ್ಟೇ ಅಲ್ಲ, ದರ್ಶನ್ ಅವರ ಮೇಲೆ ಮರ್ಡರ್ ಕೇಸ್ ದಾಖಲಾಯಿತು ಹಾಗೂ ಆರು ತಿಂಗಳುಗಳ ಕಾಲ ದರ್ಶನ್ ಅವರು ಜೈಲಿನಲ್ಲಿರಬೇಕಾಯಿತು. ಆದರೂ ಸಹ ಅವರ ಅಭಿಮಾನಿಗಳು ಒಂದಿಷ್ಟು ಕೂಡ ಕುಗ್ಗಲಿಲ್ಲ. ನಮ್ಮ ಬಾಸ್ ಹೊರಗೆ ಬಂದೇ ಬರ್ತಾರೆ ಅಂತ ಅವರಲ್ಲಿ ಕಾನ್ಫಿಡೆನ್ಸ್ ಇತ್ತು. ಅವರ ಅಂದುಕೊಂಡಂತೆ ದರ್ಶನ್ ಅವರಿಗೆ ಜಾಮೀನು ಕೂಡ ಸಿಕ್ಕಿಬಿಡ್ತು. ನಿಮ್ಮೆಲ್ಲರಿಗೂ ಕುತೂಹಲ ಇರ್ಬೋದು, ದರ್ಶನ್ ಅವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಹೇಗಿದೆ ಅಂತ. ಅದನ್ನು ಈಗ ನೋಡ್ತಾ ಹೋಗೋಣ. D Boss ಅವರ ಜಾತಕವನ್ನು ನೋಡ್ತಾ ಹೋದಾಗ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಅವರಿಗೆ ರಾಜಯೋಗ ಇದೆ ಅಂತಲೇ ಹೇಳಬಹುದು. ಈ ವರ್ಷ ಅವರು ಯಾವುದೇ ಒಂದು ಸಿನಿಮಾಗೆ ಕೈ ಹಾಕಿದ್ರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ. ಅದಷ್ಟೇ ಅಲ್ಲ, ಈ ವರ್ಷ D Boss ಪರ ಇರುವುದರಿಂದ ಅವರ ಹೇಟರ್ಸ್ಗಳು ಉರ್ಕೊಳ್ಳೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಯಾರೇ ಇವರ ವಿರುದ್ಧ ನಿಂತರೂ ಸಹ ಅವರ ಮುಂದೆ ಏನೂ ನಡೆಯಲ್ಲ. ಈ ಬಾರಿ ದರ್ಶನ್ ಅವರಿಗೆ ಜಯ ಖಂಡಿತ ಅಂತ ಅವರ ಜಾತಕ ಹೇಳುತ್ತೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.